ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ನನಗೊಬ್ರು ಕ್ಲೈಂಟ್ ಮೆಸೇಜ್ ಹಾಕಿದ್ದು. ಅವ್ರು ಬಂದು ಹಾವೇರಿ ಅವರು. ಅವರು ಏನ್ ನನಗೆ ಮೆಸೇಜ್ ಹಾಕಿದ್ದಾರೆ ಒಬ್ರು ಲೇಡಿ ಅಂದ್ರೆ, ಮೇಡಮ್ ನಿಮ್ಮ ಆಫೀಸ್ ಅಲ್ಲಿ ಎಷ್ಟ್ ಜನ ಇದ್ದೀರಾ, ನಿಮ್ಮ ಆಫೀಸ್ ಲಾಂಚ್ ಆಗಿದ್ದು ಯಾವಾಗ, ನೀವು ಫ್ರಾಂಚೈಸಿ ಕೊಡ್ತಾ ಇದ್ದೀರಾ, ನಿಮ್ಮ ಬ್ರಾಂಚ್ ಎಲ್ಲಿದೆ, ಇದರೆಲ್ಲ ಸಾಕಷ್ಟು ಕ್ವಶನ್ಸ್ ಗಳನ್ನ ಕೇಳಿದ್ರು. ಅಂಡ್ ನಾವು ವರ್ಕ್ ಫ್ರಮ್ ಹೋಮ್ ಜಾಬಿಗೆ ಜಾಯಿನ್ ಆಗ್ತೀವಿ, ನಮ್ಗೆ ಇದು ಜೆನ್ಯೂನ್ ಅಂತ ನಾನು ಹೇಗ್ ನಂಬಬಹುದು, ಅಂಡ್ ನನಗೆ ಇದಕ್ಕೆ ಸಾಕ್ಷಿ ಬೇಕು ಅಂತ ಕೇಳಿದ್ರು. ಹೌದು, ನಾನು ಮೇಡಮ್ ನಿಮಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ನಮ್ಮ J C group dot com ನ ಪ್ರತಿ ವಿಡಿಯೋದಲ್ಲೂ ನನ್ನ ಆಫೀಸ್ ತೋರ್ಸಿದೀನಿ, ನನ್ನ ಕೊಲೀಗ್ಸ್ ನ ತೋರ್ಸಿದೀನಿ, ಅಂಡ್ ನಮ್ಮ ಫೌಂಡರ್ಸ್ ನ ನಾನು ನಿಮಗೆ ತೋರ್ಸಿದೀನಿ, ಅಂಡ್ ನಮ್ಮ ಅಶ್ವಿನಿ ಪವಾರ್ ನಮ್ಮ ಫೌಂಡರ್ ಅವರು ಸಹ ವಿಡಿಯೋ ಮಾಡಿ ಆ, ನಿಮ್ಮ ಮುಂದೆ ಸಾಕಷ್ಟು ಬಾರಿ ಅವರು ವಿಡಿಯೋದಲ್ಲಿ ಬಂದು ಮಾತಾಡಿದ್ದಾರೆ. ಆದ್ರೂ ನಿಮಗೆ ನಮ್ಮ ಕಂಪ್ನಿ ಜೆನ್ಯೂನ್ ಇದೆಯೋ ಇಲ್ವಾ ಅನ್ನೋ ಡೌಟ್ ಇದೆ. It's okay, no problem. But ಆದ್ರೂ ನಾನು ಮೇಡಮ್ ನಿಮಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ನಮ್ಮ J C group dot com start ಆಗಿದ್ದು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಮ್ಯಾಮ್. ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ನಮ್ಮ J C group dot com launch ಆಯ್ತು. ನಮ್ಮ ಫಸ್ಟ್ ಸರ್ವಿಸ್ ಬಂದು ಆನ್ಲೈನ್ ಅಪ್ಲಿಕೇಶನ್ಸ್ ಹಾಕೋ ಅಂತ ಸರ್ವಿಸ್ ಇತ್ತು ನಮ್ಮ J C group dot com ಅಲ್ಲಿ. ಅಂಡ್ ನೆಕ್ಸ್ಟ್ ಬಂದು ಫುಲ್ ನಾವು ಜಾಬ್ ನ ಹೋಲ್ ಓವರ್ ಕರ್ನಾಟಕ ನಾವೊಂದು ಜಾಬ್ ನ ಪ್ರೊವೈಡ್ ಮಾಡ್ಬೇಕು ಅಂತ ನಮ್ಮ ಎಂ ಡಿ ಅಶ್ವಿನಿ ಪ್ರವ ಪವಾರ್ ಅವರು ಒಂದು ನಿರ್ಧಾರ ಮಾಡ್ಬಿಟ್ಟು ಈ ಜಾಬ್ ಬಗ್ಗೆ ಯೋಚನೆ ಮಾಡಿ ಸರ್ಚ್ ಮಾಡಿ ಅವರು ಈಗ ವರ್ಕ್ ಫ್ರಮ್ ಹೋಮ್ ಜಾಬ್ ನ ಫೋರ್ ಇಯರ್ಸ್ ಇಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಆ ಇನ್ನು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಬನ್ನಿ ನೋಡೋಣ. ನಮ್ಮ J C group dot com ಅಲ್ಲಿ ಆ ನಮಗೆ ಜಸ್ಟ್ ಡಯಲ್ ಅಲ್ಲಿ ತ್ರೀ ಸ್ಟಾರ್ಸ್ ಬಂದಿದೆ ನಮ್ಮ ಕಂಪ್ನಿಗೆ. ಅಂಡ್ ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು YouTube channel and Instagram, Facebook, social ಮೀಡಿಯಾಗಳಲ್ಲಿ ಪ್ರತಿಯೊಂದ್ರಲ್ಲೂ ನೀವು ನೋಡಿ ಫ್ರೆಂಡ್ಸ್ ನೀವು. ಅಂಡ್ ನಮ್ದು ಗವರ್ನಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಆಗಿದೆ. ಅಂಡ್ ನಮ್ಮ ಸ್ಟಾಫ್ ಗಳದ್ದು ಸಹ ಒಂದೊಂದು ಫೋಟೋಸ್ ಸಹ ನಾನು ಅಪ್ಲೋಡ್ ಮಾಡಿರ್ತೀನಿ ನಿಮಗೆ. ನಮ್ಮ ಆಫೀಸಲ್ಲಿ ಯಾರೆಲ್ಲ ಸ್ಟಾಫ್ಸ್ ಇದ್ದಾರೆ ಅನ್ನೋದ್ರ ಬಗ್ಗೆನೂ ನಿಮಗೆ ನಾನು ಆ, ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಯಾಕೆ ನೀವು ಬೇರೆ ರೀತಿ ಯೋಚನೆ ಮಾಡ್ತೀರಾ ಜೆನ್ಯೂನ್ ಇದೆಯೋ ಇಲ್ವೋ ಅಂತ? ನಾನ್ ನಿಮಗೆ ಹೇಳೋದಿಷ್ಟೇ ಸ್ನೇಹಿತರೆ, ಜೆನ್ಯೂನ್ ಇಲ್ಲ ಅಂತ ಆಗಿದ್ರೆ ಪ್ರತಿ ಬಾರಿ ವರ್ಕ್ ಫ್ರಮ್ ಹೋಮ್ ಜಾಬ್ ಇಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇರ್ಲಿಲ್ಲ, ಅಂಡ್ ನನ್ನ ಫೇಸ್ ನ ನಾನು ಪಬ್ಲಿಕ್ ಕೊಡ್ತಾ ಇರ್ಲಿಲ್ಲ. ನೀವು ಅದನ್ನ ಯೋಚನೆ ಮಾಡ್ಬೇಕು ಅಂತ ನಾನ್ ಅನ್ಕೊಳ್ತೀನಿ. ಮತ್ತೆ ನಮ್ದು ಗವರ್ನಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಆಗಿದೆ ಅಂಡ್ ಗವರ್ನಮೆಂಟ್ ರಿಜಿಸ್ಟರ್ಡ್ ವರ್ಕ್ ಸಹ ಆಗಿದೆ. ಇದು ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಯಾರು ಸಹ ಅನುಮಾನ ಪಡ್ಬೇಡಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಾನು ಟೀಮ್ ಮೆಂಬರ್ಸ್ ನಂಬರ್ಸ್ ಹಾಕಿರ್ತೀನಿ ಅಂಡ್ ನೆಕ್ಸ್ಟ್ ನಂದು ಆಫೀಸ್ ಅಡ್ರೆಸ್ ಹಾಕಿರ್ತೀನಿ. ಬನ್ನಿ ನೀವು. ನನಗೆ ವಾಕಿನ್ಸ್ ಬಂದ್ರೇನೆ ಬಹಳಷ್ಟು ಖುಷಿ. ಆನ್ಲೈನ್ ಅಲ್ಲಿ ಜಾಯಿನ್ ಆಗೋದ್ರಕ್ಕಿಂತನೂ ವಾಕಿನ್ಸ್ ಬಂದೇ ನಮ್ ಕಂಪ್ನಿಗೆ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.